ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಬೆಚ್ಚನ ಮನೆಯಾಗಿ ವೆಚ್ಚಕ್ಕೆ ಹೊನ್ನಾಗಿ ಇಚ್ಛೆಯರಿತು ನಡೆಯುವ ಸತೀರೇ ಸ್ವರ್ಗಕ್ಕೆ ಕಿಚ್ಚು ಹಚ್ಚಂತೆಂದ ಸರ್ವಜ್ಞ ಅಂಥೇಳಿ ಸರ್ವಜ್ಞ ಒಂದು ಸುಂದರವಾದಂಥ ವಚನವನ್ನು ನಮಗೆ ಅನುಗ್ರಹಿಸ್ತಾನೆ. ಅದರೊಳಗೆ ನಮ್ಮ ಲೌಕಿಕ ವಿಷಯಗಳನ್ನು ಕುರಿತು ಪ್ರಸ್ತಾಪ ಮಾಡ್ತಾನಲ್ಲಿ. ಏನಂದ್ರೆ, ಇರಾಕೊಂದು ಮನೆ, ಖರ್ಚು ಮಾಡಾಕ ದುಡ್ಡು, ನಮ್ಮ ಮಾತು ಕೇಳಿ ನಡೆಯುವಂಥ ಹೆಂಡತಿ ಇಷ್ಟು ಇತ್ತಪ್ಪ ಅಂದ್ರೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚಿದಂಗೆ ಅಂತ ಹೇಳ್ಕಾರ ನಮ್ಮೆಲ್ಲರಿಗೂ ಸಹಿತ ಬಹಳ ಸುಂದರವಾದಂಥ ವಿಷಯವನ್ನು ಹೇಳಿದ. ನೋಡ್ರಿ, ಮನಿ ಇರಬೇಕು ಮತ್ತು ವೆಚ್ಚ ಮಾಡೋಕೆ ದುಡ್ಡಿರಬೇಕು ಅಂದ್ರೆ ಮುಖ್ಯವಾಗಿ ಏನು ಮಾಡ್ಬೇಕಂದ್ರೆ ನಾವು ಕಾಯಕವನ್ನು ಮಾಡಬೇಕು. ಹಂಗೆ ಮನಿನೂ ಬರೋದಿಲ್ಲ, ಖರ್ಚಿಗೆ ದುಡ್ಡೂ ಬರೋದಿಲ್ಲ. ಯಾರು ಕಾಯಕವನ್ನು ಮಾಡ್ತಾರೆ, ಯಾರು ದುಡಿತಾರ ಅವರಿಗೆ ಮನಿನೂ ಸಿಗತೈತಿ ಮತ್ತು ದುಡ್ಡೂ ಸಿಗತೈತಿ. ಒಂದನೇದ್ದು. ಎರಡನೇದಪ್ಪ ಅಂದ್ರೆ ದುಶ್ಚಟಗಳಿಗೆ ಒಳಗಾಗಬಾರ್ದು, ಅನೀತಿಯಿಂದ ನಡ್ಕೊಳ್ಬಾರ್ದು, ಪರರ ಸಂಪತ್ತನ್ನು ಪರಸ್ತ್ರೀಯನ್ನು ತನ್ನ ವೈರಿ ಅಂತ ಹೇಳ್ಕಾರ ನಡ್ಕೊಳ್ಬೇಕು. ಹಂಗೆ ಇದ್ದಪ್ಪ ಅಂದ್ರೆ ಅವನ ಧರ್ಮಪತ್ನಿಯಾದರೂ ಸಹಿತ ಅವನ ಜೋಡಿ ಅಷ್ಟ ಆನಂದದಿಂದನ ಉಳಿತಾಳ. ನೋಡ್ರಿ, ಸರ್ವಜ್ಞ ಹೇಳಿದ ಏನಂಥೇಳಿ, ಮನಿ ಇರಬೇಕು, ರೊಕ್ಕ ಇರಬೇಕು, ಮಾತು ಕೇಳುವಂಥ ಹೆಂಡತಿ ಇರ್ಬೇಕಂತ ಹೇಳ್ಕಾರ. ಇದಾಗಬೇಕಂದ್ರೆ ನಾವು ನೀತಿವಂತರಿರಬೇಕು ಮತ್ತು ಕಾಯಕವನ್ನು ಮಾಡ್ಕೊತ ಇರಬೇಕು. ಇದನ್ನು ಸ್ಪಷ್ಟವಾಗಿ ತಿಳ್ಕೋಬೇಕು. ನೋಡ್ರಿ, ಸಂಸಾರದೊಳಗೆ ಎಲ್ಲರಿಗೂ ಇದ್ದಂಥ ಅನುಭವ, ನಮ್ದು ಏನು ಒಂದು ಸಂಬಂಧ ಇರ್ತೈತಿ, ತಂದೆ ತಾಯಿ, ಹೆಂಡತಿ ಮಕ್ಕಳು, ಅಣ್ಣ ತಮ್ಮ, ಅಕ್ಕ ತಂಗಿ, ಬಂಧು ಬಳಗ, ಇವರೆಲ್ಲರ ಜೋಡಿ ಒಂದೊಂದು ರೀತಿಯಿಂದ ನಾವೆಲ್ಲ ಸಂಬಂಧವನ್ನು ನಡೆಸ್ಕೋತ ಹೋಗ್ತಿರ್ತೀವಿ. ಆನಂದದಿಂದ ಸಂಸಾರ ಇದನ್ನು ನಡೆಸ್ಕೊತ ಹೋಗುವಾಗ ಯಾರಾದರೂ ಒಬ್ಬರು ನಮಗೆ ವಿರೋಧ ಮಾಡಿದ್ರಪ್ಪ ಅಂದ್ರೆ ಮನಸ್ಸಿಗೆ ತಡ್ಕೊಳಕ್ಕಾಗೋದಿಲ್ಲ. ಏನೋ ಒಂದು ವ್ಯಾಕುಲತೆ, ತಳಮಳ ಅನ್ನೋದು ಮನಸ್ಸಿನೊಳಗೆ ತುಂಬತೈತಿ. ಅದಕ್ಕೆ ನಾವು ಏನು ಮಾಡೋದಪ್ಪ ಅಂತಂದ್ರೆ, ನಮ್ಮ ನಮ್ಮ ಸಂಬಂಧಗಳನ್ನು ಹೆಂಡತಿಯ ಜೊತೆಗೆ ಒಳ್ಳೆಯ ಗಂಡನಾಗಿ, ತಂದೆ ತಾಯಿಗಳಿಗೆ ಒಳ್ಳೆಯ ಮಗನಾಗಿ, ಅಣ್ಣ ತಮ್ಮ ಅಕ್ಕ ತಂಗಿಯರಿಗೆ ಒಳ್ಳೆಯ ಸಹೋದರನಾಗಿ, ಬಂಧು ಬಾಂಧವರ ಜೊತೆ ಒಳ್ಳೆಯ ಮನುಷ್ಯನಾಗಿ, ನಮ್ಮ ನಮ್ಮ ಕೆಲಸ ನಾವು ಬರೋಬ್ಬರಿ ಮಾಡಿದಪ್ಪ ಅಂದ್ರೆ ಅದರೊಳಗೆ ನಿಜವಾಗಿಯೂ ಸಹಿತ ಸುಖ ಐತಿ. ಅದಕ್ಕೆ ಒಂದು ವೇಳೆ ನಮ್ಮ ನಮ್ಮ ಒಂದು ಸಂಬಂಧದೊಳಗೆ ಸ್ವಲ್ಪ ಕೆಡಕು ಉಂಟಾತಪ್ಪ ಅಂದ್ರೆ ನಮ್ಗೆ ಯಾರಿಗೂ ಅದನ್ನು ತಡ್ಕೊಳಕ್ಕಾಗೋದಿಲ್ಲ. ಅದಕ್ಕೆ ಆ ಸಂಬಂಧಗಳ ಕೆಡದಂಗೆ ಭಾಳ ಎಚ್ಚರಿಕೆಯಿಂದ ಜೀವನ ಮಾಡೋದೈತಲ್ಲ, ಇದು ಭಾಳ ದೊಡ್ಡದೈತೆ ನೋಡ್ರಿ. ಇದನ್ನು ಸದ್ಗುರು ಸಿದ್ಧಾರೂಢರು ಎಲ್ಲ ಭಕ್ತರಿಗೂ ಸಹಿತ ವಿಶೇಷವಾಗಿ ಉಪದೇಶ ಮಾಡಿದರು. ಸಿದ್ಧಾರೂಢಪ್ಪನ ಬಗ್ಗೆ ಒಂದು ಸ್ತುತಿ ಮಾಡ್ತಾರ್ರಿ. ಏನಂದ್ರೆ, ಸತಿ ಸುತರ ಸುಖ ಪ್ರೀತಿ ಕಲ್ಪನೆ ಪಿಡಿದು ನಿತ್ಯಾತ್ಮವನ್ನು ಮರೆದು ಕ್ಷಿತಿಯೋಳು ಅತಿ ಸಂಸಾರದಲ್ಲಿ ನಿರ್ಲಜ್ಜರಾಗದ ನಾಯಿಗೆ ಬಾಲಬಿದ್ದು ತನ್ನ ಗುಹ್ಯ ಸ್ಥಾನವನ್ನು ಮುಚ್ಚಿಕೊಳ್ಳದೆ ತಿರುಗುವಂತೆ ಭವ ಭವಗಳನ್ನು ತಿರುಗುವ ಅಧಮರಿಗೆ ಶಿವನಾಮಸ್ಮರಣೆ ಹೇಳುವ ಶ್ರೀಮಜ್ಜಗದ್ಗುರು Siddharoodha Swamy ಬಹುಪರಾಕ್ ಅಂಥೇಳಿ ಸಿದ್ಧಾರೂಢ ಮಹಾಸ್ವಾಮಿಗಳನ್ನು ಎಷ್ಟು ಚಂದ ಸ್ತುತಿ ಮಾಡಿದ್ರು ನೋಡ್ರಿ. ನಾವೇನು ತಿಳ್ಕೊಂಡೇವಪ್ಪ ಅಂತಂದ್ರೆ, ಹೆಂಡತಿ, ಮಕ್ಕಳು, ತಂದೆ ತಾಯಿ, ಸುಖ ಪ್ರೀತಿ ಅನ್ನುವಂಥ ಕಲ್ಪನೆಗೆ ಒಳಗಾಗಿ ನಮ್ಮೊಳಗಿದ್ದಂಥ ಸತ್ಯವಾದಂಥ ನಿಜಾತ್ಮವನ್ನು ಮರೆತು ನಿರ್ಲಜ್ಜರಾಗಿ ಬಾಳಕತ್ತೇವಲ್ಲ, ಅದಕ್ಕಾಗಿ ನಮಗೆ ದುಃಖ ಆಗಾಕತ್ತೈತಿ. ಒಂದು ವೇಳೆ ನೀನು ನಿನ್ನ ಸಂಬಂಧಗಳನ್ನು ಈ ಜಗತ್ತಿನಲ್ಲಿರುವಂಥ ಶಾಶ್ವತವಾದ ಸುಖ ಯಾವುದು ಅಂತೇಳಿ ಗುರುಮುಖೇನ ನೀ ತಿಳ್ಕೊಂಡಿಪ್ಪ ಅಂದ್ರೆ ನೀ ದುಃಖಕ್ಕೆ ಒಳಗಾಗೋದಿಲ್ಲ.
ಅಲ್ಲೊಂದು ಉದಾಹರಣೆ ಕೊಡ್ತಾರೆ, ಏನಂತಂದ್ರೆ ನಾಯಿಗೆ ಬಾಲಿರ್ತೈತಂತ, ಆದ್ರೆ ಅದು ತನ್ನ ಗುದದ್ವಾರವನ್ನು ಮುಚ್ಕೊಳ್ಳಾರ್ದ ಹಂಗೆ ಮ್ಯಾಲ ಬಾಲ ಮಾಡ್ಕೊಂಡು ಅಡ್ಡಾಡ್ತೈತಿ. ಹಂಗೆ ನಾಯಿಕ್ಕಿಂತ ಕಡಿ ಭಾಳ ನಂಬದಾಗೈತಿ. ಯಾಕಪ್ಪ ಅಂದ್ರೆ ಈ ಲೌಕಿಕ ಸುಖದ ಬೆನ್ನು ಹತ್ತಿ ಮಾಡಬಾರದ ಕಾರ್ಯಗಳನ್ನು ಮಾಡಿ ಮತ್ತೆ ಹುಟ್ಟೋದು. ಇದೇನು ಭವ ಭವದೊಳಗೆ ತಿರುಗಿ ತಿರುಗಿ ಹುಟ್ಟೋದು ಸಾಯೋದು ಮಾಡಕತ್ತೀವಲ್ಲ, ಆ ನಾಯಿಕ್ಕಿಂತ ಕಡಿ ಬಾಳೆ ನಂಬದಾಗೈತಿ ಅಂಥೇಳಿ ಅದಕ್ಕೆ ಸಿದ್ಧಾರೂಢಪ್ಪನವರು ಹೇಳಕತ್ತಾರೆ. ಏನಂದ್ರೆ, ಸತ್ಯವಾದ ವಸ್ತುವಿನ ಕಡೆಗೆ ನಿಮ್ಮ ಲಕ್ಷ್ಯವನ್ನು ಕೊಡ್ರಿ, ನಿಮ್ಮ ನಿಮ್ಮ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡಿರಿ, ನಿಮ್ಮ ನಿಮ್ಮ ಸಂಬಂಧಗಳನ್ನು ಅತ್ಯಂತ ಜವಾಬ್ದಾರಿಯುತವಾಗಿ ನಿಭಾಯಿಸ್ರಿ, ಯಾವಾಗಲೂ ಶಿವಾಯ ನಮಃ ಅನ್ನುವಂತಹ ಮಹಾಮಂತ್ರವನ್ನು ಜಪಿಸ್ರಿ, ಅದರಿಂದ ನಿಮಗೆ ಮೋಕ್ಷ ಸಿಗತೈತಿ ಅಂತ ಹೇಳ್ಕಾರ ಮಹಾತ್ಮರ ಭಾಳ ಚಂದ ಹೇಳಿದ್ರು ಸಿದ್ಧಾರೂಢಪ್ಪಗಳು. ಅಂತಹ ಸದ್ಗುರು ಸಿದ್ಧಾರೂಢರನ್ನು ಪಡೆದಂಥ ನಾವು ಎಷ್ಟು ಜನ್ಮದ ಪುಣ್ಯಾತ್ಮರು ಇರಬಹುದು, ಎಷ್ಟು ಜನ್ಮದ ಪುಣ್ಯ ಮಾಡಿದೇವೆ ಯಾರಿವತ್ತು. ಅದಕ್ಕೆ ಏನೇ ಕಷ್ಟ ಬರಲಿ, ಏನೇ ದುಃಖ ಬರಲಿ, ಏನೇ ಸಂತಾಪ ಬರಲಿ, ಸದ್ಗುರು ಸಿದ್ಧಾರೂಢರನ್ನು ಸ್ಮರಿಸೋದು. ನಿಮ್ಮ ಆಶೀರ್ವಾದ ನಮಗೆ ಸದಾಕಾಲ ಇರಲಿಪ್ಪ, ನಿಮ್ಮನ್ನು ಬಿಟ್ಟು ನಾ ಇಲ್ಲ, ನನ್ನ ಬಿಟ್ಟು ನೀವಿಲ್ಲ ಅಂಥೇಳಿ ಮನಸ್ಸಿನೊಳಗೆ ಧ್ಯಾನಸ್ಥರಾಗಿ ಏನು ಮಾಡೋದಪ್ಪ ಅಂದ್ರೆ ಯಾರೊಳಗೂ ಭೇದ ಭಾವ ಮಾಡಲಾರ್ದ ಪ್ರತಿಯೊಬ್ಬರಲ್ಲಿಯೂ ಸಹಿತ ಸಿದ್ಧಾರೂಢರನ್ನು ಕಂಡಕಾರ ಮನಸ್ಸು ವಿಶಾಲ ಮಾಡಿಕೊಂಡು ಮುಕ್ತರಾಗಿ ಹೋಗೋದ್ರಿ. ಇದು ನಿಜವಾದಂತಹ ಜ್ಞಾನ ಐತಿ. ಹುಬ್ಬಳ್ಳಿ ಒಳಗೆ ದಾಮೋದರಪ್ಪ ಹಬೀಬ್ ಅಂತ ಹೇಳ್ಕಾರ ಒಬ್ಬ ಸಿದ್ಧಾರೂಢರ ಭಕ್ತರು. ಆ ದಾಮೋದರಪ್ಪ ಹಬೀಬನ ಹೆಂಡತಿ ಹೆಸರು ಲಕ್ಷ್ಮೀಬಾಯಿ. ಆ ಲಕ್ಷ್ಮೀಬಾಯಿ ಮಾತ್ರ ಸಿದ್ಧಾರೂಢರ ಮೇಲೆ ವಿಶೇಷವಾದ ಭಕ್ತಿ. ದಿನನಿತ್ಯವೂ ಸಹಿತ ಮುಂಜಾನೆ ಆರತಿಗೆ ಹುಬ್ಬಳ್ಳಿಯಿಂದ ಮಠಕ್ಕೆ ನಡ್ಕೋತ ಬಂದ ಅಲ್ಲಿದ್ದಂಥ ಎಲ್ಲ ಸೇವಾ ಮಾಡಿ ಸಿದ್ಧಾರೂಢ ಮಹಾಸ್ವಾಮಿಗಳ ದರ್ಶನ, ಸ್ಪರ್ಶನ, ಸಂಭಾಷಣವನ್ನು ಆನಂದಿಸಿ ಮತ್ತು ತನ್ನ ಮನೆಗೆ ಹೋಗ್ತಿದ್ಲು. ಅನುಕೂಲ ಆದಾಗ ಸಾಯಂಕಾಲ ಆರತಿಗಿನೂ ಸಹಿತ ಏನು ಮಾಡ್ತಿದ್ಲಂದ್ರೆ ಸಿದ್ಧಾರೂಢರ ಒಂದು ಸನ್ನಿಧಾನಕ್ಕೆ ಬಂದ ಸಾಯಂಕಾಲನೂ ಸಹಿತ ಸೇವಾ ಮಾಡಿ ಹೋಗ್ತಿದ್ಲಕ್ಕಿ. ಒಂದು ಮಾತು ನನಗೆ ಆದಂಥ ಅನುಭವ ನಿಮಗೆ ಹೇಳ್ತೀನಿ. ಏನಂದ್ರೆ, ಸಂಸಾರದೊಳಗೆ ಎಷ್ಟು ದುಃಖ ಇದ್ರೂ ಸಹಿತ, ಎಷ್ಟು ನಾವು ತೊಂದರೆ ಒಳಗಿದ್ರೂ ಸಹಿತ, ಒಂದು ಸಾರಿ ಸಿದ್ಧಾರೂಢರ ಮಠಕ್ಕೆ ಹೋದ ಕೂಡಲೇ ಸಿದ್ಧಾರೂಢ ಮಹಾಸ್ವಾಮಿಗಳ ಸಮಾಧಿ ದರ್ಶನವನ್ನು, ಗುರುನಾಥಾರೂಢ ಮಹಾಸ್ವಾಮಿಗಳ ಸಮಾಧಿ ದರ್ಶನ ಮಾಡ್ಕೊಂಡು ಕೂಡಲೇ ನಮಗೆ ಏನು ಅನ್ನಿಸ್ತೈತೆ ಅಂದ್ರೆ, ನಮಗೇನೂ ದುಃಖನ ಇಲ್ಲ, ನಾವು ಎದಕ್ಕಿಲ್ಲಿ ಬಂದೇವಿ ಅನ್ನೋದನ್ನು ಸಹಿತ ಮರೆತ ಕೇವಲ ಆ ಸದ್ಗುರುವಿನ ಸನ್ನಿಧಾನದೊಳಗೆ ಏನೋ ಒಂದು ಅಲೌಕಿಕವಾದಂಥ ಆನಂದವನ್ನು ಅನುಭವಿಸಿಬಿಡುದ್ರಿ. ಎಲ್ಲರಿಗೂ ಹಂಗೆ ಆಗ್ತೈತಿ. ಏನೋ ಕೇಳಬೇಕು, ಏನೋ ಹೇಳಬೇಕು ಅಂತನ ಹೋಗಿರ್ತೈತಿ. ಆದ್ರೆ ಆ ದಿವ್ಯ ರೂಪವನ್ನು, ಶಾಂತ ಮುಖವನ್ನು, ಅಲ್ಲಿಯ ವಾತಾವರಣವನ್ನು ಅನುಭವಿಸಿದ ಕೂಡಲೇ ನಾವು ನಿಜವಾದ ಸುಖಿಗಳದೇವಪ್ಪ ಅಂಥೇಳಿಕಾರ ಒಂದು ಕ್ಷಣಕ್ಕೆ ಅನಿಸ್ಬಿಡ್ತೈತಿ. ಒಂದನೇದ್ದು. ಎರಡನೇದು ಏನಪ್ಪ ಅಂತಂದ್ರೆ, ನಮ್ಮ ನಮ್ದು ಕೆಲವೊಂದು ಪ್ರಾರಬ್ಧ ಕರ್ಮ ಇರ್ತಾವ್ರಿ. ಅದರ ಬಗ್ಗೆ ನಮಗೂ ಗೊತ್ತಾಗೋದಿಲ್ಲ. ಅದನ್ನು ಬಲ್ಲಂಥ ಮಹಾತ್ಮರು ಪರಮಾತ್ಮಗೆ ಗೊತ್ತೈತಿ, ನಾವು ಹಿಂದೆ ಏನು ಪುಣ್ಯ ಮಾಡೇವಿ, ಏನು ಪಾಪ ಮಾಡೇವಿ. ಅದರ ಆಧಾರದ ಮೇಲೆ ಅವ ಏನು ಮಾಡ್ತಿರ್ತಾನಂದ್ರೆ ನಮಗೆ ಸುಖ ದುಃಖಗಳನ್ನು ಕೊಡ್ತಿರ್ತಾನೆ. ಹಂಗೆ ಈ ಲಕ್ಷ್ಮೀಬಾಯಿ ಹಬೀಬ ದಾಮೋದರಪ್ಪನ ಹೆಂಡತಿ. ಆ ದಾಮೋದರಪ್ಪ ಸರ್ಕಾರಿ ನೌಕರಿ ಮಾಡ್ತಿದ್ರಿ ಆವಾಗ, ಬ್ರಿಟಿಷ್ ಸರ್ಕಾರಿ ನೌಕರಿ ಮಾಡ್ತಿದ್ದ. ಗುಣ ಏನೋ ಒಳ್ಳೆಯದಿತ್ತು, ಆದ್ರೆ ಅವನ ಹತ್ರ ದುಡ್ಡು ಬರ್ತಿತ್ತು. ಅದರಿಂದ ವ್ಯಸನಕ್ಕೆ ಒಳಗಾದ ನೋಡ್ರಿ. ವ್ಯಸನ ಐತಲ್ಲ, ಭಾಳ ಕೆಟ್ಟೈತಿ. ಒಂದು ಎಲೆಡಿಕೆ ಹಾಕೊಳ್ಳೋದು ಹಿಡ್ಕೊಂಡು ಪರಸ್ತ್ರೀಯ ಸಂಘವನ್ನು ಮಾಡೋದು, ಧೂಮ್ರಪಾನವನ್ನು ಮಾಡೋದು, ಮದ್ಯಪಾನವನ್ನು ಮಾಡೋದು, ಇವೆಲ್ಲವೂ ಸಹಿತ ನಮ್ಮನ್ನು ಅಧೋಗತಿಗೆ ಕರ್ಕೊಂಡು ಹೋಗ್ತಾವ. ಅದಕ್ಕೆ ಭಾಳ ವ್ಯಸನಿಕರಾಗಬಾರ್ದು, ನಿರ್ವ್ಯಸನಿಗಳಾಗಬೇಕು. ಹೆಂಗಪ್ಪ ಅಂದ್ರೆ, ಯಾವ ವ್ಯಸನ ಬ್ಯಾಡ್ರಿ, ಬರೀ ಓಂ ನಮಃ ಶಿವಾಯ ಅಂತ ಭಕ್ತಿಯಿಂದ ಮನಸ್ಸಿನೊಳಗೆ ಸಿದ್ಧಾರೂಢರನ್ನ ಸ್ಮರಿಸ್ರಿ, ಯಾವ ವ್ಯಸನೂ ಬ್ಯಾಡಾಗಿ ಹೊಕ್ಕತಿ. ಆ ದಾಮೋದರಪ್ಪ ಏನು ದುಡ್ಡು ಬರ್ತಿತ್ತು, ಆ ದುಡ್ಡೆಲ್ಲ ಖರ್ಚು ಮಾಡತ್ತಿದ್ದ. ಹೆಂಗಂದ್ರೆ ಶರೀರ ಕುಡಿಯಾಕ, ಧೂಮ್ರಪಾನ ಮಾಡಾಕ, ದುಷ್ಟರ ಸಂಘವನ್ನು ಮಾಡಿದ.
ಅಷ್ಟೆಲ್ಲ ಪಗಾರ ಇದ್ರೂ ಸಹಿತ ಒಂದು ದುಡ್ಡು ಸಹಿತ ಮನೆಗೆ ತರತಿರ್ಕಿಲ್ಲ. ಊರು ತುಂಬ ಸಾಲನ ಆತ ಒಂದಷ್ಟಾದ್ರೂ ಸಹಿತ. ಆವಾಗ ಪರಸ್ತ್ರೀಯ ಸಂಘವನ್ನು ಮಾಡಿದ್ದ. ಇದೆಲ್ಲ ಅವನ ಧರ್ಮಪತ್ನಿಯಾದಂಥ ಸಾಧ್ವಿ ಶಿರೋಮಣಿ ಲಕ್ಷ್ಮೀಬಾಯಿ ಹಬೀಬಿಗೆ ಗೊತ್ತಾಗೈತಿ. ಮನೆಯೊಳಗೆ ಸಾಕಷ್ಟು ಅಳತಿದ್ಲು. ಆದ್ರೆ ಸಿದ್ಧಾರೂಢರ ಮಠಕ್ಕೆ ಸೇವಾ ಮಾಡಕ್ಕೆ ಬಂದ್ಲಪ್ಪ ಅಂದ್ರೆ ಅದು ನನ್ನ ಕರ್ಮ ಕಳ್ಯಾಕತ್ತೀನಿ, ಇದು ನನ್ನ ಪುಣ್ಯ ಬೆಳಸಾಕತ್ತೀನಿ ಅಂತ ಹೇಳಿಕಾರ ಸುಮ್ಮನೆ ಕಣ್ಣೀರು ಒರೆಸ್ಕೊಂತ ಭಕ್ತಿಯಿಂದ ಅಜ್ಜನ ಮಠದಾಗ ಸೇವಾ ಮಾಡಿ ಹೋಗಿಬಿಡಕಿ. ನೋಡ್ರಿ, ನಾವು ಸಿದ್ಧಾರೂಢರಿಗೆ ಹೇಳದಿದ್ರೂ ಸಹಿತ ನಮ್ಮೊಳಗೆ ಏನೈತಿ, ನಮಗೆ ಯಾವಾಗ ಏನು ಕೊಡಬೇಕನ್ನೋದು ಆ ಸದ್ಗುರುನಾಥಗೆಲ್ಲವೂ ಸಹಿತ ಗೊತ್ತೈತಿ. ಅದಕ್ಕೆ ಸಿದ್ಧಾರೂಢಪ್ಪಗಳು ಒಂದು ದಿವಸ ಆ ಲಕ್ಷ್ಮೀಬಾಯಿಯನ್ನು ಕರೆದ, ಲಕ್ಷ್ಮೀ, ಏನಾಗಿತ್ವಾ ಮಗಳ ನಿನಗೆ ಮುಖ ಈಟ ಮಾಡಿದಿ, ಮೊದಲು ಎಷ್ಟು ಸಂತೋಷದಿಂದ ನಕ್ಕೊಂತ ಇರ್ತಿದ್ದಿ. ನೋಡ್ರಿ, ಎಂಥ ಬಂಧು ಬಳಗದವ್ರು ಅದಾರಂದ್ರೂ, ಎಂಥ ಕೋಟ್ಯಾಧೀಶರು ಅದಾರಂದ್ರೂ ನಿಮಗೆ ಸಹಾಯ ಮಾಡೋದಿಲ್ಲ ರೀ ಅವರು. ನಮಗೆ ಸಹಾಯ ಮಾಡೋ ಯಾವಪ್ಪ ಅಂದ್ರೆ ಕೇವಲ ಸದ್ಗುರುನಾಥ ಒಬ್ಬರೇ. ಎಲ್ಲರೂ ಅವರವ್ರ ಉದ್ದೇಶದಿಂದ ನಮ್ಮ ಜೋಡಿ ಸಂಬಂಧ ಇಟ್ಕೊಂಡಿರ್ತಾರೆ ರೀ. ಒಳಗೆ ಒಂದೇನೋ ಇಟ್ಕೊಂಡನ ಅವರು ಸಂಬಂಧ ಮಾಡ್ತಿರ್ತಾರೆ. ನಿಜವಾದ ಬಂಧು, ನಿಜವಾದ ಸಂಬಂಧಿ ಯಾರಪ್ಪ ಅಂದ್ರೆ ಸದ್ಗುರುನಾಥ. ಆ ಲಕ್ಷ್ಮೀಬಾಯಿ ಮನುಷ್ಯನೊಳಗಿದ್ದಿದ್ದ ಅಪ್ಪಗೆ ಗೊತ್ತಾಗೈತಿ. ಪ್ರೀತಿಯಿಂದ ಮಗಳನ್ನ ಕೇಳಿದ ಹಂಗೆ ತಂದು ಸಿದ್ಧಾರೂಢಪ್ಪ ಕೇಳಾಕತ್ತಾನ. ತಡೆಯೋಕ್ಕಾಗಲಿಲ್ಲ ಲಕ್ಷ್ಮೀಬಾಯಿಗೆ. ಸಿದ್ಧಾರೂಢರ ಪಾದವನ್ನು ಗಟ್ಟಿಯಾಗಿ ಹಿಡಿದ ಸದ್ಗುರುನಾಥ, ಇನ್ನೂ ಎಷ್ಟು ದಿವಸ ನನ್ನನ್ನು ಈ ಒಂದು ಬಂಧನದೊಳಗೆ ಇಡ್ತೀಪ ತಂದೆ, ನನಗೆ ಮೋಕ್ಷವನ್ನು ಕೊಟ್ಬಿಡು, ಸಾಕಾಗೈತಿ ಜೀವನ ಅಂತಂದಳು. ಅಷ್ಟನ್ಗುಡ್ದ ಸಿದ್ಧಾರೂಢರಂದರು, ಯವ್ವ, ಸಾಕು ಆಗೈತಿ ಅನ್ನುವಂಥ ಭಾವ ಬಂತಲ್ಲ, ಇದು ದೊಡ್ಡದು ಒಂದೇದ್ದು. ಅದು ಸಾಕಂದ್ರೆ ಬಿಡುವುದಿಲ್ಲ, ಬೇಕಂದ್ರೆ ಉಳಿಯೋದಿಲ್ಲ. ಅದರ ಟೈಮ್ ಬಂತಪ್ಪ ಅಂದ್ರೆ ಹೋಗಿ ಬಿಡ್ತೈತೆ, ಅದರ ಚಿಂತೆ ಮಾಡಬೇಡ ಮಗಳ. ಪರಮಾತ್ಮ ಏನು ಅನುಗ್ರಹ ಮಾಡಿ ಕಳಿಸಿದಾನಲ್ಲ, ಅದನ್ನು ನಾವು ಪ್ರಸಾದ ಅಂಥೇಳಿ ಸ್ವೀಕಾರ ಮಾಡಬೇಕು, ಧೈರ್ಯಗೊಂದಬಾರ್ದು. ಏನಾಗೈತೆ ಅಂತ ಕೇಳಿದ್ರು ಅವರು. ತನ್ನ ಗಂಡನ ಸುದ್ದಿ ಎಲ್ಲ ಹೇಳಿದ್ಲು.
ಯಪ್ಪ, ಮತ್ತು ಬರೀ ಶರೀರ ಕುಡಿತಾನೋ, ದುರ್ವ್ಯಸನಕ್ಕೆ ಒಳಗಾಗಿದ್ದಾನೋ ಅಂತ ಹೇಳಿದ ಕೂಡಲೇ ಸಿದ್ಧಾರೂಢಪ್ಪಗಳು ಅಂದರು, ನಾಳೆ ಅವಾಗ ನನಗೆ ಬಂದು ಭೇಟಿಯಾಗಂತ ಹೇಳು ಅಂತ ಅಂದ್ರವ್ರು. ಆಯ್ತ್ರಪ್ಪ ಅಂದ್ಲು. ಮನೆಗೆ ಬಂದ, ಹೆಂಡತಿಗೆ ಭೇಟಿಯಾದ, ಹೆಂಡತಿನ ಬೈಯಾಕತ್ತ ನಿಷೇಧದೊಳಗೆ. ಆದರೂ ದುಃಖದಿಂದ ಸುಮ್ಮನೆ ಅನುಭವಿಸಿ ಬೆಳಗ್ಗೆ ಎದ್ದ ಮ್ಯಾಲ ಅವ ಸ್ನಾನ ಮುಗಿದ ಕೂಡಲೇ ಒಂದು ಮಾತು ಹೇಳಿದ್ಲು. ನಿನ್ನೆ ಅಪ್ಪನ ಮಟ್ಟಕ್ಕೆ ಹೋದಾಗ ನಿಮ್ಮನ್ನು ಕೇಳಾಕತ್ತಿದ್ರು, ನೀವು ಹೋಗಿ ಸಿದ್ಧಾರೂಢಪ್ಪಗಳಿಗೆ ಭೇಟಿಯಾಗಿ ಹೋಗ್ರಿ ಅಂತ ಅಂದ್ಲಕ್ಕಿ. ಅವ ದುರ್ವ್ಯಸನಿ ಇದ್ದ, ಕುಡ್ದಾಗ ವಿಚಿತ್ರವಾಗಿ ನಡ್ಕೋತಿದ್ದ ಖರೆ, ಆದ್ರೆ ಮನಸ್ಸು ಚಲೋನ ಇತ್ತ ಒಂದು ದಾಮೋದರಪ್ಪಂದು. ಆತಂತ ಹೇಳ್ಕಾರ ಸಿದ್ಧಾರೂಢರ ಹಂತಕ್ಕೆ ಬರಾಕತ್ತಾನ. ದಾರ್ಯಾಗ ವಿಚಾರ ಮಾಡಾಕತ್ತಾನ, ನನಗೆ ಯಾಕೆ ಬರಾಕೆ ಹೇಳಿರಬಹುದು, ನನ್ನ ಹೆಂಡತಿ ನನ್ನ ವಿಷಯವನ್ನು ಅವ್ರ ಮುಂದೆ ಹೇಳಿದಾಳ, ಅದಕ್ಕೆ ಬರಾಕೆ ಹೇಳಿದ್ರೆ ಗೊತ್ತಾತ್ರ ಅವಂಗು. ಬಂದು ಸಿದ್ಧಾರೂಢರಿಗೆ ನಮಸ್ಕಾರ ಮಾಡಿ ಸುಮ್ಮನೆ ನಿಂತ. ಸಿದ್ಧಾರೂಢರು, ಏ ದಾಮೋದರಪ್ಪ, ನಂದೊಂದು ಮಾತೈತಿ ನಡೆಸಿಕೊಡ್ತೀಯೇನೋ ಅಂತ ಕೇಳಿದ್ರು. ಅಷ್ಟು ಅನ್ಗುಡ್ದ ದಾಮೋದರಪ್ಪ ಅವು ಮತ್ತು ಬೆರಕಿದ್ದ ಏನಂದಂದ್ರೆ, ಯಪ್ಪ, ಶರೆ ಕುಡಿಯೋದು ಬಿಡ ಅಂತ ಹೇಳಿ ಅದನ್ನೊಂದು ಬಿಟ್ಟ ಬೇಕಾದನ್ನು ಕೇಳ್ರಿ ನಡೆಸ್ಕೊಡ್ತೀನಿ ಅಂದ್ರೆ. ಶರೆ ಕುಡಿಬೇಡ ಅನ್ನೋದನ್ನೊಂದು ಬಿಟ್ಟ ಬೇಕಾದನ್ನು ಕೇಳ್ರಿ ನಡೆಸ್ಕೊಡ್ತೇನಂದ. ಆತಪ್ಪ, ನಾ ಅದನ್ನೇನು ಕೇಳೋದಿಲ್ಲ, ಬೇರೆ ಯಾರೇ ನಡೆಸ್ಕೊಡು ಅಂದ್ರೆ. ಆತ್ರಪ್ಪ, ನೀವೇನು ಹೇಳ್ತೀರ ಅದನ್ನು ನಡೆಸ್ತೇನೆ ಅಂದ. ಹಂಗಂದ್ರೆ ನೀ ಏನು ಮಾಡ್ಬೇಕಪ್ಪ ಅಂತಂದ್ರೆ, ಸಚ್ಚಿದಾನಂದ ಗುರುಗಳ ಹಂತಕ್ಕೆ ದಿನ ಶಾಸ್ತ್ರ ಕೇಳಕ್ಕೆ ಹೋಗ್ಬೇಕು. ಹುಬ್ಬಳ್ಳಿಯಾಗ ನಿನ್ನ ಮನೆ ಹಂತೇಕನ ಅವರು ಶಾಸ್ತ್ರ ಹೇಳ್ತಾರೆ ದಿನ. ಅಲ್ಲಿ ನೀ ಏನು ಮಾಡಬೇಕಪ್ಪ ಅಂತಂದ್ರೆ ಶಾಸ್ತ್ರವನ್ನು ಕೇಳಬೇಕು ಅಂತಂದ್ರು ಅವ್ರು. ಆತ್ರಿಪ್ಪ ಹೋಗ್ತಾನೆ ಅಂತಂದ. ತಮ್ಮನ್ನ ಶಾಸ್ತ್ರಿಗಳು ಏನಿದ್ರಲ್ಲೋ ಅವರ ಆ ಸಚ್ಚಿದಾನಂದ ಸದ್ಗುರುಗಳಾಗಿದ್ದರು. ಗೊಂದಾವಲಿ ಬ್ರಹ್ಮಚೈತನ್ಯ ಮಹಾರಾಜರ ಕೃಪೆಗೆ ಪಾತ್ರರಾಗಿ ಅದು ಸಿದ್ಧಾರೂಢರ ಅನುಗ್ರಹದಿಂದನ ಅವ್ರ ಕಡೆಯಿಂದ ಉಪದೇಶ ಪಡ್ಕೊಂಡು ರಾಮನಾಮದ ಮಹಿಮೆಯನ್ನು ಸಾರ್ತಿದ್ರು ಅವರು. ಆವಾಗ ಸಿದ್ಧಾರೂಢರಿಗೆ ಹ್ಞೂ ಅಂಥೇಳಿ ಈ ದಾಮೋದರಪ್ಪ ಹಬೀಬ ಸಾಯಂಕಾಲ ಹಂಗೆ ಕುಡಿದ ನಿಷೇಧಾಗ ಬಂದ. ಎಲ್ಲಿ ಅಂದ್ರೆ ಸಚ್ಚಿದಾನಂದ ಅಪ್ಪಗಳದ್ದು ಏನು ಶಾಸ್ತ್ರ ನಡೆದಿತ್ತಲ್ಲಿ ಕುಡ್ದಿದ್ದ ವಾಸನೆ ಬರ್ತಿತ್ತು. ಅವನು ಹೊರಗೆ ಹಾಕ್ಬೇಕಂತಿದ್ರು, ಆದ್ರೆ ಸಚ್ಚಿದಾನಂದ ಅಪ್ಪಗಳು ಹೇಳಿದ್ರು, ಅವ ಅಲ್ಲೇ ಕುಂಟ್ರಕ್ ನಿಂದ್ರ ಅಂಥೇಳಿ. ಶಾಸ್ತ್ರ ಹೇಳ್ತಿದ್ರು. ಹೇಳ್ತಾ ಹೇಳ್ತಾನೆ ಗುರುವಿನ ಮಹಿಮಾ ಹೇಳಿದರು, ಮಾನವ ಜನ್ಮದ ಮಹಿಮೆಯನ್ನು ಹೇಳ್ತಿದ್ರು. ಮರಣಿ ದಿನ ಮತ್ತೆ ಬಂದ, ಮರಣಿ ದಿನ ಮತ್ತೆ ಬಂದ, ಹಿಂಗೆ ಒಂದು ತಿಂಗಳ ಮ್ಯಾಲೆ ಹೋತ್ರಿ. ಆವಾಗ ಆ ದಾಮೋದರಪ್ಪನ ಮನಸ್ಸು ತನ್ನಷ್ಟಕ್ಕೆ ತಾನ ಪರಿವರ್ತನೆ ಆಗಾಕತ್ರಿ. ಪರಿವರ್ತನೆ ಆಗಾಕತ್ತು. ಸ್ವಲ್ಪ ಕುಡಿಯೋದು ಬಿಟ್ಟ, ಆ ಪರಸ್ತ್ರೀಯ ಸಂಘವನ್ನು ಬಿಟ್ಟ, ಎಲ್ಲ ದುಶ್ಚಟಗಳನ್ನು ಬಿಟ್ಟ. ಬಿಟ್ಟ ಒಂದು ದಿವಸ ಶಾಸ್ತ್ರ ಮುಗಿದ ಮೇಲೆ ಸಚ್ಚಿದಾನಂದ ಸದ್ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ಯಪ್ಪ ನನಗೆ ಉಪದೇಶವನ್ನು ಮಾಡಿ ನನ್ನನ್ನು ಅನುಗ್ರಹಿಸ್ರಿ ಅಂತ ಕೇಳಿಬಿಟ್ಟ. ಅವತ್ತ ಸಚ್ಚಿದಾನಂದ ಸ್ವಾಮಿಗಳು ಒಂದು ಮಾತು ಹೇಳಿದ್ರೆ ತಮ್ಮನ್ನ ಶಾಸ್ತ್ರಿಗಳು ಏನಂದ್ರೆ, ಏನೋ ದಾಮೋದರಪ್ಪ, ನಮ್ಮಪ್ಪ ನಿನ್ನ ಕಡೆ ಒಂದು ಮಾತು ತಗೊಳ್ಳುವಾಗ ಶರೇ ಕುಡಿಯೋದು ಒಂದು ಬಿಟ್ಟ ಬೇಕಾದನ್ನು ಕೇಳಪ್ಪ ಅಂತ ನಮ್ಮಪ್ಪಗನ ಹೇಳಿದ್ದಿ ನೀನು. ನಮ್ಮಪ್ಪ ನಿನಗೆ ಹೇಳಲಾರ್ದನ ನಿನ್ನ ಶೆರೆ ಬಿಡಿಸಿದ, ನಿನ್ನ ದುಶ್ಚಟಗಳನ್ನು ಬಿಡಿಸಿದ. ಮೊದಲು ನಮ್ಮಪ್ಪಗೆ ಹೋಗಿ ನಾ ಇದನ್ನೆಲ್ಲ ಬಿಟ್ಟೆನಂಥೇಳಿ ಸಾಷ್ಟಾಂಗ ನಮಸ್ಕಾರ ಹಾಕಿ ಬಾ, ಆಮೇಲೆ ನಿನಗೆ ಉಪದೇಶ ಮಾಡ್ತೀನಿ ಅಂತ ಅಂದ್ರವ್ರು ತಮ್ಮನ ಶಾಸ್ತ್ರಿಗಳು. ಆವಾಗ ದಾಮೋದರಪ್ಪಗೆ ತಾ ಮಾಡಿದ ತಪ್ಪಿನ ಅರಿವಾಯಿತು. ಸಿದ್ಧಾರೂಢರಂತೆ ಹೋಗಿ ಸಾಷ್ಟಾಂಗ ನಮಸ್ಕಾರ ಮಾಡಿದ. ಏನಂತೀಪ ದಾಮೋದರಪ್ಪ ಅಂತ ಕೇಳಿದರು. ನನ್ನ ಕ್ಷಮ ಮಾಡಿರಿ ತಂದೆ, ನಿಮಗೆ ಯಾವುದು ಕೇಳಬೇಡ ಅಂತ ಹೇಳಿದ್ನೋ ಅದನ್ನು ನಾ ಬಿಟ್ಟ ಬಂದೇನ್ರಪ್ಪ ಅಂತಂದರು. ಆತಪ್ಪ ಭಾಳ ಸಂತೋಷ ಆತು. ನಿನ್ನ ಧರ್ಮಪತ್ನಿಯಾದಂಥ ಲಕ್ಷ್ಮೀಬಾಯಿ, ನೀನು, ಮಕ್ಕಳು ಎಲ್ಲರೂ ಸಂತೋಷದಿಂದ ಬಾಳ್ರಿಪ್ಪ, ಗುರುಸ್ಮರಣೆ ಮಾಡ್ಕೋಂತ ಆನಂದದಿಂದ ಇರ್ರಿ ಅಂತ ಹೇಳಿಕಾರ ಅವರು ಆಶೀರ್ವಾದ ಮಾಡಿ ಮತ್ತು ತಮ್ಮನ ಶಾಸ್ತ್ರಿಗಳ ಕಡೆ ಕಳಿಸ್ತಾರೆ. ಅಲ್ಲಿ ಆ ಸಚ್ಚಿದಾನಂದ ಗುರುಗಳು ಅವನ ತಲೆ ಮೇಲೆ ಕೈ ಇಟ್ಟ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಅಂತ ಹೇಳ್ಕಾರ ತ್ರಯೋದಶಾಕ್ಷರಿ ಮಹಾಮಂತ್ರವನ್ನು ಉಪದೇಶ ಮಾಡಿದರು. ದಿನಕ್ಕೆ 3 ಲಕ್ಷ ಮಂತ್ರವನ್ನು ಜಪಿಸ್ಬೇಕಂತ ಹೇಳಿದರು. ದಾಮೋದರಪ್ಪ ಗುರುವಿನ ಒಂದು ಮಾತಿನ ಮೇಲೆ ವಿಶ್ವಾಸ ಇಟ್ಟು ಎಷ್ಟೋ ದಿವಸ ಆ ಮಹಾಮಂತ್ರವನ್ನು ಪಠಿಸಿದ. ಒಂದು ದಿವಸ ಸಿದ್ಧಾರೂಢರು ಪ್ರತ್ಯಕ್ಷರಾದರು ನೋಡ್ರಿ ಅವನ ಮನೆಯೊಳಗನ. ಇವ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಅನ್ನಕತ್ತಾನ. ಬಂದಾರು ಓಂ ನಮಃ ಶಿವಾಯ ಅನ್ಕೋಂತ ಸಿದ್ಧಾರೂಢರು. ಅದನ್ನು ನೋಡಿ ಆನಂದ ಬಾಷ್ಪಗಳನ್ನು ಸುರಿಸಿ ಕೈ ಮುಗಿದು ನಿಂತ. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ರಾಮ ಅಂದ್ರೆ ಬ್ಯಾರೆಯಲ್ಲೋ, ಶಿವ ಅಂದ್ರೆ ಬ್ಯಾರೆಯಲ್ಲೋ, ನಾ ಅಂದ್ರೆ ಬ್ಯಾರೆಯಲ್ಲೋ, ಆ ಸಚ್ಚಿದಾನಂದ್ರ ಬ್ಯಾರೆ ಅಲ್ಲ.
ಎಲ್ಲರಲ್ಲಿ ಇದ್ದಂಥ ಭೇದ ಭಾವವನ್ನು ಕಳ್ಕೊಳ್ಳೋದ ನಿಜವಾದ ಸಾಕ್ಷಾತ್ಕಾರಪ್ಪ ದಾಮೋದರಪ್ಪ ಅಂತ ಹೇಳಿಕಾರ ಅವಾಗ ಆಶೀರ್ವಾದ ಮಾಡಿದರು. ಒಂದು ಕ್ಷಣದೊಳಗೆ ಮತ್ತು ಆ ಅವಸ್ಥೆಯಿಂದ ಹೊರಗೆ ಬಂದ. ಗುರುವಿನ ಸಾಕ್ಷಾತ್ಕಾರ ಆಗಿದ್ದನ್ನು ಸ್ಮರಿಸಿ ಆನಂದ ಬಾಷ್ಪಗಳನ್ನು ಸುರಿಸ್ಕೋತನ ಸದ್ಗುರು ಸಿದ್ಧಾರೂಢರನ್ನು ಸ್ಮರಿಸ್ಕೊಂತ ಮುಂದೆ ಅವರ ಸೇವಾ, ಸಚ್ಚಿದಾನಂದ ಸದ್ಗುರುಗಳ ಸೇವಾ ಮಾಡ್ಕೋತ ತನ್ನ ಜನ್ಮವನ್ನು ಸಾರ್ಥಕ ಮಾಡಿಕೊಂಡ. ಅದಕ್ಕೆ ಎಷ್ಟೋ ಜನ ಮದ್ಯಪಾನವನ್ನು, ಧೂಮ್ರಪಾನವನ್ನು, ದುರ್ವ್ಯಸನಗಳನ್ನು ಮಾಡುವಂಥವ್ರು ಇರ್ತೀರಿ. ಅವ್ರು ಏನು ಮಾಡ್ಬೇಕಪ್ಪ ಅಂದ್ರೆ ಆದಷ್ಟು ಸತ್ಸಂಗವನ್ನು ಮಾಡ್ಬೇಕ್ರಿ. ಒಮ್ಮೆ ಬಿಡೋಕ್ಕಾಗದಿದ್ರೂ ಸಹಿತ ಅಂತಹ ಮಹಾತ್ಮರ ಸತ್ಸಂಗವನ್ನು ದಿನ ಮಾಡ್ಕೋತ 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 ಆ ದುರ್ವ್ಯಸನದಿಂದ ಮುಕ್ತರಾಗಿ ಪರಮಾತ್ಮರಾಗುವ ಭಾಗ್ಯವನ್ನು ಪಡಿಬೋದು. ಅಂತಹ ಒಂದು ಆಶೀರ್ವಾದವನ್ನು ಎಲ್ಲ ದುರ್ವ್ಯಸನಿಗಳಿಗೆ ಸದ್ಗುರು ಸಿದ್ಧಾರೂಢರು ಮಾಡಲಿ ಅಂತ ಹೇಳಿಕಾರ ವಿಶೇಷವಾದ ಪ್ರಾರ್ಥನೆ ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.